ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. Welcome back to the channel. ಇದು ಬಂದು ನಿಮಗೆ ಥಂಬ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿದೆ, ಮದುವೆ ವಿಡಿಯೋ ಪಾರ್ಟ್ ಒನ್. ಯಾಕೆ ಪಾರ್ಟ್ ಮಾಡಿದ್ರೆ ಅಂದರೆ ಅದು ನಾನು ಎಲ್ಲ ವೀಡಿಯೋಸ್ನೂ ಒಟ್ಟಿಗೆ ಹಾಕ್ಬಿಟ್ಟು ಒಂದೇ ವಿಡಿಯೋ ಮಾಡುವ ಅಂತಲೇ ಪ್ಲ್ಯಾನ್ ಮಾಡಿದ್ದು ಫಸ್ಟು. ಬಟ್ ಎಲ್ಲ ವಿಡಿಯೋ ಹಾಕಿ ಎಡಿಟಿಂಗ್ ಕೂತ ಮೇಲೆ ಗೊತ್ತಾಯಿತು ಅದು ಒನ್ ಅವರ್ ಮೇಲೆ ಹೋಗ್ಬಿಡುತ್ತು. ಸೊ ಅಷ್ಟೊಂದು ವಿಡಿಯೋ ಎಡಿಟ್ ಮಾಡ್ಲಿಕ್ಕೆ ನನಗೂ ಟೈಮ್ ಜಾಸ್ತಿ ಬೇಕಾಗುತ್ತೆ, ಮತ್ತು ಅಷ್ಟೊಂದು ದೊಡ್ಡ ವಿಡಿಯೋ ಯಾರೂ ನೋಡ್ಲಿಕ್ಕೆ ಅಷ್ಟು ಇಷ್ಟನೂ ಪಡಲ್ಲ. ಸೊ ಹಾಗಾಗಿ ಎರಡೇ ಪಾರ್ಟ್ ಮಾಡಿದ್ದೀನಿ, ಇನ್ನು ನಾಲ್ಕೈದು ಪಾರ್ಟ್ ಎಲ್ಲ ಏನು ಮಾಡಿಲ್ಲ, ಎರಡು ಪಾರ್ಟಲ್ಲಿ ಇಟ್ಟಿದ್ದೀನಿ. ಈ ವಿಡಿಯೋ ಇವತ್ತು ಬರ್ತಿದೆ, ಇನ್ನೊಂದು ಎರಡು ಮೂರು ದಿನದಲ್ಲಿ ಸೆಕೆಂಡ್ ಪಾರ್ಟ್ನು ಕೂಡ ಆದಷ್ಟು ಬೇಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇದು ಬಂದು ನಮ್ಮ ಮನೆಯ ಮದುವೆಯ ಮಮತೆಯ ಕರೆಯೋಲೆ ತುಂಬ ಸಿಂಪಲಾಗಿ ಮಾಡಿಸಿದ್ದೀವಿ. ನಮ್ಮ ಕಡೆ ಮದುವೆ ಒಂದೇ ದಿನ ಇರೋದ್ರಿಂದ ಆ ದಿನ ಬೆಳಗ್ಗೆನೇ ಚಿಗುರುದ್ದದ್ದು ಬಳಮಿಸೋದೆಲ್ಲ ಇರುತ್ತೆ. ಚಿಗುರುದ್ದು ಅಂದರೆ ಏನಲ್ಲ, ಮಾಮೂಲಿ ಬೆಂಗಳೂರು ಕಡೆ ಎಲ್ಲ ಹಳದಿ ಶಾಸ್ತ್ರ ಹೆಂಗೆ ಮಾಡ್ತಾರೆ ಅದೇ ಥರ ನಮ್ಮ ಕಡೆ ಇದನ್ನು ಹಚ್ತಾರೆ. ಅದನ್ನು ಜಾಜಿ ಮಲ್ಲಿಗೆನೂ ಯಾವುದೋ ಹೂವಿನ ಎಲೆ ಕುಯ್ದುಬಿಟ್ಟು ಅದನ್ನು ಅರ್ದ್ಬಿಟ್ಟು ಹಳದಿ ಜೊತೆ ಮಿಕ್ಸ್ ಮಾಡಿ ಹಚ್ಚೋದು. ಬಟ್ ಜಾಸ್ತಿ ಎಲೆ ಇರೋದ್ರಿಂದ ಅದು ಗ್ರೀನ್ ಕಲರ್ಲೇ ಇರುತ್ತೆ. ಹಳದಿ ಶಾಸ್ತ್ರ ಅನ್ ಅಂತೇನು ಮಾಡಲ್ಲ. ಅಂದರೆ ಪರ್ಟಿಕ್ಯುಲರ್ ನಮ್ಮದ್ರಲ್ಲಿ ಇನ್ನು ಇನ್ನೊಂದು ಬೇರೆ ಕಾಸ್ಟೆಲ್ಲ ಇದೆ, ಅವ್ರು ಮಾಡ್ತಾರೆ ಹಳದಿ ಶಾಸ್ತ್ರ. ಬಟ್ ಆಲ್ಮೋಸ್ಟ್ ಆಲ್ ಜಾಸ್ತಿ ಮಾಡೋದಂದರೆ ಇದೇ ಚಿಗುರುದು ಅಂತಲೇ ಮಾಡ್ತೀವಿ ನಾವು ಮದುವೆ ದಿನ ಬೆಳಗ್ಗೆನೆ. ಅದಾದಮೇಲೆ ಇಮಿಡಿಯೇಟ್ ಬಳಮಿಸ್ತೀವಿ. ಅದು ಅದು ನೆಕ್ಸ್ಟ್ ನೆಕ್ಸ್ಟ್ ಬರುತ್ತೆ ನೋಡಿ. ಸೊ ನಾನು ಇನ್ನೇನು ಜಾಸ್ತಿ ವಾಯ್ಸ್ ಓವರ್ ಏನು ಕೊಡಲ್ಲ, ವೀಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮುಂದೆ ಬರೋ ವಿಡಿಯೋ ಎಲ್ಲ ನಾನು ರಾ ಆಗಿ ಇಡ್ತೀನಿ, ಬರೀ ನಂದು ವಾಯ್ಸ್ ಓವರ್ ಕೊಟ್ಟರೆ ಚೆನ್ನಾಗಿರಲ್ಲ.
ಅಡ್ಡ ಬತ್ತಿ
ಯಾ ಆಯ್ತಾ ಐದು ಗಂಟೆ ಐತೆ ನನೀಗ.
ಮುಖ ತಗ ತಗ ಮುಖ. ಹಾಂ, ನಿಧಾನ ನಿಧಾನ.
ಅದಕ್ಕೆ ಮತ್ತೊಂದು ಬತ್ತಿ ಹಾಕ್ಬೇಕು, ಒಳಗಡೆ ಮತ್ತೊಂದು ಬತ್ತಿ ಹಾಕ್ಬೇಕು.
ಹಾಗೆ ಒಂದ್ಸಲ ಹಿಡ್ಕೊಳ್ಳಿ ಅಮ್ಮ, ಇಲ್ಲಿ ನೋಡಿ.
ಎನ್ನೆಲ್ಲ ಉಜ್ಜು.
ಕಾಲ್ಗೆ ಹಚ್ಬೇಕ, ಬರ್ತಿ ಬೆನ್ನಿಗೆ ಹಚ್ಚಿ ಸ್ವಲ್ಪ.
ಇರಿ ಇರಿ, ಎಲ್ಲ ಉದ್ದು ಕಾಲು, ಕಾಲೆಲ್ಲ ಬೈಲಿ ಉದ್ದು ಕಾಲು. ಅಕ್ಷತೆ ಹಾಕ್.
ಹಿಂಗ್ ಮಾಡಿ ಕೂತ್ಕೊಂಡ್ರೆ ಒಳಗೆ ಅಂತ ಈ ತರ
ಹಾಂ,
ಏ ಒಳ್ಳೆ ಗ್ಲೋ ಬರ್ತದೆ.
ಉದ್ದು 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 ಉದ್ದು.
ಸರಿ ಉದ್ದ ಫೇಶಿಯಲ್
ಫೋಟೋ ಅಮ್ಮ
ಇಲ್ಲಿ ನೋಡಿ, ಇಲ್ಲಿ ನೋಡಿ. Okay, ready.
ಉದ್ದು ಉದ್ದು ಕಾಲು ಉದ್ದು ಹಾಗೆ ಚಿತ್ತರ.
ಅಮ್ಮ, ಈ ಕಡೆ ನೋಡಿ ಒಂದ್ಸಲ ಫೋಟೋಗೆ.
ಚಂದ್ರ.
ಅಕ್ಕ ಹಾಗೆ ಹಿಡ್ಕೊಳ್ಳಿ, ಇಲ್ಲಿ ನೋಡಿ.
ಉದ್ದು ಉದ್ದು ಉದ್ದು.
ಅಕ್ಕ ಹಾಗೆ ಹಿಡ್ಕೊಳ್ಳಿ, ಇಲ್ಲಿ ನೋಡಿ. ಹಾಗೆ ಹಿಡ್ಕೊಳ್ಳಿ ಒಂದ್ಸಲ. ಹಾಗೆ ಇಲ್ಲಿ ನೋಡಿ, ಹಿಡ್ಕೊಳ್ಳಿ, ಹಾಗೆ ಹಿಡ್ಕೊಳ್ಳಿ ಒಂದ್ಸಲ. ಹಾಗೆ ಹಿಡ್ಕೊಳ್ಳಿ. ಅಕ್ಕ ಇಲ್ಲಿ ನೋಡಿ,
ಆಯ್ತು ಬನ್ನಿ. ಚು
ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಮ್ಮ, ಈ ಕಡೆ ನೋಡಿ, ತಲೆ ಎತ್ತಿ ಹಿಡ್ಕೊಳ್ಳಿ, ಮೇಲೆ ಹಿಡ್ಕೊಳ್ಳಿ, ಮೇಲೆ ಹಿಡ್ಕೊಳ್ಳಿ. ಹಾ ಹಾಗೆ ಹಿಡ್ಕೊಳ್ಳಿ. ಆಯ್ತು ಬನ್ನಿ. ಅಕ್ಕ ಹೆಂಗೆ ಇಲ್ಲಿ ನೋಡಿ. ಅಕ್ಕ ಈ ಕಡೆ ನೋಡಿ.
ಬ್ಯಾಗ್ ಬಾರಕ್ಕ.
ಅಕ್ಕ ಇಲ್ಲಿ ನೋಡಿ, ಮುಂದೆ ನೋಡಿ, ಹಾಗೆ ಮೇಲೆ ಹಿಡ್ಕೊಳ್ಳಿ, ಮೇಲೆ ಹಿಡ್ಕೊಳ್ಳಿ. ಹಾಗೆ ರೀ, ಇಲ್ಲಿ ನೋಡಿ ಮೇಡಮ್, ಈ ಕಡೆ ನೋಡಿ.
ವಿಡಿಯೋ ಮಾಡಲ್ಲ ಪ್ರಜಾ, ನೀನ್ ಮೊಬೈಲ್ ವಿಡಿಯೋ ಬಾತ್ರೂಮ್
ವರ್ಷ ಇಲ್ಲಿ ಕಾಣ್ಬೇಡ, ವಿಡಿಯೋ ಇದು.
ಇಲ್ಲಿ ನೋಡಿ ಮೇಡಮ್, ಮೇಡಮ್ ಈ ಕಡೆ ನೋಡಿ ಫೋಟೋಗೆ.
ಮೇಡಮ್ ಮೇಡಮ್ ಈ ಕಡೆ ನೋಡಿ.
ಹಾ ಮುಂದೆ ನೋಡು.
ಈ ಕಡೆ ನೋಡಿ.
ಚೆನ್ನಾಗಿ ದಿಕ್ಕು.
ಇರ್ಲಿ ಇರ್ಲಿ. ಹಾ ಆಯ್ತಾಯ್ತಾ.
ಯಾ
ಸರ್ ಈ ಕಡೆ ನೋಡಿ, ಸರ್ ಈ ಕಡೆ ನೋಡಿ.
ಜಾಲಿ ಜಾಲಿ
ಸರ್ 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 ಈ ಕಡೆ ನೋಡಿ.
ಆರ್ಯ
ಹಾಗೆ
ಅಲ್ಲೂ ನಾಚಿಕೆ ಪಡ್ತಿದ್ಯಲ್ಲ ಮನವಿ.
ಹಾ ರೆಡಿ ಮಾಡ.
ಹೋಗುದೇ ಇಲ್ಲ ಬಾರಿ.
ಅಮ್ಮ ಈ ಕಡೆ ನೋಡಿ. ಸ್ಮೈಲ್ ಏನೆ, ಸ್ಮೈಲ್ ಇದೆ, ಸ್ಮೈಲ್ ಏನೆ. ಅಮ್ಮ ಇಲ್ಲಿ ನೋಡಿ ಅಮ್ಮ. ಹಾಗೆ
ಆಗಲೇ ಹೇಳ್ದಾಗೆ ಬೆಳ್ಮಿಸೋದಂದರೆ ಇದೇನೆ. ಎಲ್ರಿಗೂ ಇನ್ವಿಟೇಷನ್ ಜೊತೆ ಎಲೆ ಅಡಿಕೆ ಕೊಟ್ಬಿಟ್ಟು ಬೆಳ್ಮಿಸ್ಲಿಕ್ಕೆ ಬನ್ನಿ ಅಂತ ಕರೆದ್ಬಿಟ್ಟು ಬಂದಿರ್ತೀವಿ. ಊರವ್ರಿಗೆ ಒಂದಿನ ಮೊದಲು ಕೊಡ್ತೀವಿ. ಹತ್ರದ ರಿಲೇಟಿವ್ಸು ಮತ್ತು ಊರವರೆಲ್ಲ ಬೆಳಗ್ಗೆನೇ ಬರ್ತಾರೆ ಈ ಶಾಸ್ತ್ರಕ್ಕಂತಾನೆ.
ಆ ಹೂ ನೋಡಿ ಸ್ವಲ್ಪ ಹಿಂದಿಟ್ಕ. ಆ ಹೂ ಅಡ್ಡ ಆಯ್ತು ಅವನ ಮುಖಕ್ಕೆ.
ಆ ನೀರ್ ಚಾಲು ಮಾಡಿ.
ತಲೆ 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 ಆಯ್ತು. ಶುರು ಆಯ್ತು ಆಯ್ತು. ಓಯ್
ಅರಲ್ಲ, ಒಂದ್ ನಿಮಿಷ ಬಿಟ್ಟು ಕೊಡು. ಕೊಡ ಕೊಡ ಇಲ್ಲಿ, ಕೊಡ ಇಲ್ಲಿ.
ಏ ಅಡ್ಡ ಬೇಡ.
ತಡೆ ತಡೆಯ. ಏ ಕಪಿಲ ಮದಿ ಬಿಸಿನೀರಮ್ರು ಈಗ ಹೇಳೋದು.
ಯಾರ ಮನೆ
ಇದನ್ನ ಇದನ್ನ ಹೋಗ ಅದಲ್ವಾ, ಇದನ್ನ ಹೋಗ. ಕ್ಯಾಮರಾ ಕ್ಯಾಮರಾದ
ನಾನು ಹಾಕ್ಬೇಕಾ? ಆಯ್ತು ಆಯ್ತು, ತಡಿ.
ಇತ್ತಾಕ ಹೋಗಲ್ಲೇ ಇಡ.
ನೀರ್ ಹಾಕಿದ್ದು.
ನೀರ್ ಹನಿ ಐತ್ ಪಾಪ, ಮುಂದೋಗಿ. ಕೌಶಿಕತ್ ನಾವು ಹೌದಿಲ್ಲ, ಅದಕ್ಕೆ ಸುಮ್ಮನೆ ಅದು.
ಮೊಬೈಲ್ ಕಿಸೆಗದ ಮಾಡ.
ಕಿಸೆಗುಂಟು.
ಇಲ್ಲಿ ಹೋಗಿ ಬೇಡ, ಮತ್ತೆ ಕ್ಯಾಮ್ರಾದಲ್ಲಿ.
ಕ್ಯಾಮರಾದ ಮತ್ತೆ ಸ್ವಲ್ಪ ಇರ್ಲಿ, ನಾಳೆ.
ಹೌದಲ್ಲ ಮಾರ್ರೆ, ಎಷ್ಟು ಕಾಳಜಿ ಇದೆ ಕಣ. ನಾಳೆ
ಹೇಗೆ ಪಾಪ? ಏ ಕೌಚ ಕೌಚ
ಸಾಕ ಸಾಕ ಪಾಪ.
ಕೊಡ್ಬಂತ ಬರ.
ಪಜು ಪಜು ನಾವಿರೋದಿಲ್ಲ ಇಲ್ಲಿ, ಅಕ್ಕ ಹೇಳಿಲ್ಲ.
ಹೌದು, ಒಂಚೂರು ಹಿಂದೆ ಎಳಿಬೇಕಿತ್ತಿಲ್ಲ ಅದು. ಸಿಂಗಾರ ಕೊನೆ ಹಿಂದೆ ಮದ್ಮಗನ ಮುಖ ಮುಚ್ಚೋಯ್ತಲ್ಲ.
ನಾನು ತೆಗೆದು
ಆ, ಈ ಕಡೆ ನಿತಿನ್ ಮದಿ ಎಂತ ಮಾಡೋದು? ಕ್ಯಾಮ್ರಾ ತಗೊಬತ್ತೆ, ಕ್ಯಾಮ್ರಾ ತಗೊಬಂದ್ರೆ ಕೇಬಲ್ ಇಟ್ಟು ನೋಡು, ಬ- ಕೊಟ್ಟೆ ಇದು ಚೀಲಾಗೆ. ಮತ್ತೆ ರಾಗು ಇದು ವೈಫೈ ರಾಗುಗಿರ್ಲಿ.
ಕೆಲವರೆಲ್ಲ ಬರ್ತಾರ ಅಂತ ಗೊತ್ತಾಗ್ತಿಲ್ಲ.
ಕೋಣ ಅಲ್ಲ, ಅಪ್ಪಗಾಕ ಮಂಗ.
ಮನ್ಮನ ಅಪ್ಪಗೆ.
ಅಲ್ಲ, ಪಜ್ಜಿ ಪಜ್ಜಿ ಅಪ್ಪಗಾಕ.
ಎಲ್ಲ ಆಗೈತಾ?
ಬಿಡ, ಹಾಕ ಹಾಕ ಹಾಕ್, ತಲೆ ಮೇಲೆ ಬಿಡ.
ಬಿಡ ಬಿಡ.
ಬಂತ
ಹಾಕ್ ನೀರ. ಹಾ, ಸಾಕು. ಇಡಿ ಇಡಿ ಇಡಿ.
ಪಾಪ ಅವನ್ ಕಣ್ಣು ಕೆಂಪದ, ನೀವು ಹಂಗೆ ಮಾಡ್ರ. ಹಾಕ ಹಾಕ ಹಾಕ್.
ಜೋರಾಕಿ ಜೋರಾಕಿ.
ಅರ್ಧ ನೀರು ಕುಡ್ದ್ನೆ ಅವ.
ಎಟ್ಟಿಗೆ ಹಾಕ್ಬೇಕಿತ್ತು.
ಗೊತ್ತಿಲ್ಲ ಅದೇ.
ಫೈನಲಿ ನಮ್ಮ ಹೀರೋ ಮದುವೆ ಗಂಡು ರೆಡಿ ಆಗಿಬಿಟ್ಟ. ಸೊ ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಆಗ್ತಿದೆ ಇಲ್ಲಿ. ಸೊ ಇನ್ನೇನು ಹೊರಡ್ತೀವಿ ಸ್ವಲ್ಪ ಹೊತ್ತಲ್ಲೇ. ಸ್ವಲ್ಪ ಮನೆಯಲ್ಲೆಲ್ಲ ಇದ್ದವನ್ನೆಲ್ಲ ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಹೊರಟ್ವಿ. ಈ ವಿಡಿಯೋಲಿ ಇಲ್ಲ ನೆಕ್ಸ್ಟ್ ಬರೋ ವಿಡಿಯೋಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನನ್ನ ನಾನು ಹೇಳಿರೋ ವಾಯ್ಸ್ ಓವರಲ್ಲಿ ಕ್ಷಮೆ ಇರಲಿ. ಯಾಕಂದರೆ ನಾನೇನು ಅಷ್ಟೊಂದು ಗೊತ್ತಿರೋಳಲ್ಲ. ಹತ್ತಿರದಿಂದ ಅಂದರೆ ಈ ಶಾಸ್ತ್ರ ಎಲ್ಲ ಮಾಡಿದ್ದಂದರೆ ನನ್ನ ತಮ್ಮನ ಮದುವೆನೇ ಫಸ್ಟು. ಯಾಕಂದರೆ ಮದುವೆ ಆದಾಗಿಂದ ನಾನು ಇಂಥ ಅಂದರೆ ಈ ಚಿಗುರುದಾಗಲಿ ಇದಕ್ಕೆಲ್ಲ ಹೋಗಿರಲಿಲ್ಲ ಯಾರ್ದು, ಅಷ್ಟು ಹತ್ರದ್ದು ಯಾರ್ದು ಮದುವೆ ಅಟೆಂಡ್ ಮಾಡಿಲ್ಲ ಇನ್ನೂ ತನಕ. ಸೊ ನಂಗೆ ಹಾಗಾಗಿ ಅಷ್ಟೇನು ಗೊತ್ತಿಲ್ಲ, ನನಗೆ ಗೊತ್ತಿರುವಷ್ಟು ಹೇಳಿದ್ದೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಇನ್ಯಾರ್ದಾದ್ರೂ ಮದುವೆ ಇದ್ದರೆ ಕರೆಕ್ಟಾಗಿ ಡೀಟೇಲಾಗಿ ಹೇಳ್ತೀನಿ.
ನೀ ದೊಡ್ಡ ಪವರ್ ಎರಡು ತಕೋ ಹೋಗಿದ್ದೇನ?
ಆಗಿದೆ ಅದು ಫ್ಯಾಷನ್ ಅದು.
ಬಳ ಬಳ ಎರಡು ಕೈ ಹಿಡ್ಕದು. ಹಾಂ ಹಾಂ, ಅದು ನೋಡ ನೋಡ, ಸರಿ ಬಗ್ ನೋಡ. ಹಾಂ, ಒಂದು ಸಣ್ಣ ಇದು ಮಾಡ. ಅಲ್ಲ, ಸಣ್ಣ ಸಣ್ಣ ನಾಮ ಹಚ್ಬೇಕು, ಕಾಲು ಸಿಡಿಬೇಕು ಒಂಚೂರು ಬಟ್.
ಬಟ್ಟು ಬಟ್ಟು ಹಣೆಗೆ ಸ್ವಲ್ಪ.
ಹಾಂ, ಬಾಳ ಹಂಗೆ ಬಾ. ಎಲ್ಲ ಅಲ್ಲಲ್ಲ ಅಂತ ಇಲ್ವಾ ಇಲ್ವಾ?
ಹಾ, ಸ್ವಲ್ಪ ಹಾ ಸ್ವಲ್ಪ ಊಟ ಮಾಡಿಸು.
ಮಾಡ್ಸ ನಾಳೆಗೆ ಹೇಳ.
ಹಾ ಹಾ
ನಾಳೆ ಹೆಂಡ್ತಿ ತಿನ್ಸ್ಲಿ, ಇವತ್ತು ನಾ ತಿನ್ಸ್ತೇನೆ.
ಹೋಗ ಕುಡ್ಸ.
ಚಪ್
ಹಾ
ತಕ.
ಹಾ ಹಾ ನೀವು ಹೋಗು ಈಗ. ಏನ ಅಕ್ಕ
ತುಪ್ಪ
ಟೈಮ್ ನೋಡ್ತಾ ಇದ್ರಿ ನೀವು ಈಗ. ಇಲ್ಲಿ ಹತ್ತುವರೆ, ಹತ್ತು ಗಂಟೆ ಆಯ್ತು, ಮತ್ತೆ ಹತ್ತುವರೆ ಅಂತ ಹೇಳುದು ಮತ್ತೆ.
ಯಜಮಾನ್ರು ಈ ಕಡೆ ಫೇಸ್. ಹಾಂ, ಎಸ್, ತಿನ್ನಿ ತಿನ್ನಿ ತಿನ್ನಿ. ಓಕೆ.
ನೀವು ಗಾಡಿ ತೇರುಣಿ ಅಲ್ಲಿ.
ಹಾಂ, ನೀವೇ ಉಣ್ಣಿ.
ನಮ್ಮದು ನಮ್ಮದು ನಮ್ಮದು.
ಹಾಂ ಮುಟ್ಟಿ ಸಾಕು. ಇಲ್ಲಿ ಇಲ್ಲಿ ನೋಡಿದ್ವ, ಅಲ್ಲಿ ನೋಡು. ನಾನು ಹೇಳಿ ತೊಂದ್ರೆ ಇಲ್ಲ, ಹೇಳಿ.
ಅಂದ್ರೆ ನಿನ್ ತಲೆ ಸ್ವಲ್ಪ ಸಣ್ಣ ಉಂಟಲ್ಲ.
ಗೋಡೆ ವರ್ಕ್ ಬೇಡ, ಸ್ವಲ್ಪ ಈ ಕಡೆ ಮುಂದೆ ಮುಂದೆ.
ಓಕೆ.
ಅಪ್ಪ ಗಟ್ಟಿ ಗಟ್ಟಿ ಮಾಡಿ.
ಹೌದಾ, ಸರಿ ಸರಿ.
ಇದು ಮಾಡನೆ.
ಈಗ ಎಷ್ಟ ಈಗ ಎಷ್ಟಕ್ಕಂದ್ರೆ ಹೇಳಿದ್ರಾ? ಹೌದಾ? ಹೋಗ್ತದೆ ನಿಮ್ದೇನು ಸಾಮಾನು ಇದು ಗಿಡಗಳು ಪ್ಲಾಟ್ಫಾರ್ಮ್ ಸಾಕು, ಒಳಗಡೆ ಬೇಡ, ಒಳಗಡೆ ನಮ್ದು ರೆಡಿಮೇಡ್ ಸ್ಟ್ಯಾಂಡ್ ಆಗ್ತದೆ. ಹೌದೌದು, ಕಡೆ ಗೊತ್ತಾಯ್ತು ನಿಮ್ಮದೇ ಅಂತ, ಎಂಟರ್ಪ್ರೈಸ್ ಅಂತಿತ್ತಲ್ಲ. ಸರಿ ಸರಿ, ಓಕೆ.
ಚೂರು ತಲೆ ಈ ಕಡೆ ಮಾಡು. ಹಾಂ ಸರ್, ಡೌನ್, ತಲೆ ಡೌನ್. ಹಾಂ ಓಕೆ, ಸ್ಮೈಲ್ ಇರಲಿ. ಎಸ್, ರೆಡಿ ಮೇಡಮ್, ಕಣ್ಣು ಮುಚ್ಚಬೇಡಿ. ಹಾಗೆ ಸರ್, ಸ್ವಲ್ಪ ಫೇಸ್ ಈ ಕಡೆ. ಇಲ್ಲಿ ನೋಡಿ ಕ್ಯಾಮರಾ ರೆಡಿ. ಹಾಗೆ ಒಂದು ಫುಲ್ ತೆಗೋತೆ.
ಅರೆ ಇಲ್ಲ ನೋಡು, ಇಲ್ಲ ಕೋತಿ ಅದ ನೋಡು, ಇಲ್ಲೊಂದು ಕೋತಿ.
ಅರೆ ಇಲ್ಲ ನೋಡಿ, ಇಲ್ಲ ನೋಡಿ, ಬರಿ ಬರಿ ಬರಿ.
ಅವಂಗೆ ಇದು
ಬರಿ.
ಅವ್ನು ಶರ್ಟ್ ಮೇಲೆ ಐತೆ ಕಣ, ಮುಖ ಮುಚ್ಚೋಯ್ತು ಕಣ ಸ್ವಲ್ಪ.
ಕೆಳಗೆ ಎಳ್ಕೊಳ್ಬೇಕಿತ್ತು. ಸ್ಮೈಲ್.
ಒಂದು ಫುಲ್ ತೆಗಿ ಹಂಗೆ.
Okay, ready.
Okay.
ಕತ್ತಿತ್ತು ಮುದ್ದು.
ಸೂಪರ್ ಸೂಪರ್
ದೊಡ್ಡ ಐತೆ, ದೊಡ್ಡ ಐತೆ ಚಸ್ಮಾ. ಆರ್ಯನ್.
ಆರ್ಯನ್.
ಮೇಡಮ್, ಒಂದು ಕೈ ಸೈಡ್ ಹಿಡ್ಕೊಂಡು ನಿಂತ್ಕೊಳ್ಳಕ, ನೀವು ಸೈಡ್ ಹಿಡ್ಕೊಂಡು ನಿಂತ್ಕೊಳ್ಳಿ ಅವನು. ಅಲ್ಲ, ಒಂದು ಕೈ ಹಿಂಗೆ ರಟ್ಟಿ ಹಿಂಗೆ ಹಿಂಗೆ ಸೈಡ್ ಹಿಡ್.
ಆಯ್ತು ಆಯ್ತು ಮುದ್ದು, ಆಯ್ತು ಆಯ್ತು ಆಯ್ತು.
ಪುಟ ಪುಟ ಇಲ್ಲ ನೋಡು. ಹಾಯ್ ಹಾಯ್ ಹಾಯ್.
ಅಲ್ಲಿ ನಾ ಮುಂದೆಯಿಂದ ಕರೀಲ.
ನೀ ತೆಗಿಸಿಂದ ಹೋಗಲ್ಲ ನೀನು.
ನಾ ತೆಗ್ದಿಲ್ಲ, ತೆಗ್ದೆ ಎರಡು ಪುಟ ಮತ್ತೆ ನೀವು ತೆಗಿ.
ನೋಡಿ.
ನಿಮ್ ಜಾಗ ಇಲ್ಲ, ಜಾಗ ಇಲ್ಲ ಅಲ್ಲಿ. ನೀ ಕಡೆ ಹೋಗಲ್ಲ.
ಹಾಗೆ ಹಾಗೆ ಸ್ಮೈಲ್ ಇರಲಿ. ಓಕೆ
ಓಕೆ. ಇಲ್ಲ ನೋಡಿ.
ಅಣ್ಣನ ಹೆಣ್ಣು ಮನೆಗೆ ಕಳ್ಸ್ಕೊಡ್ತಾರ ಮಾಡ್ತೀರ.
ಹಲೋ, ಹೌದೌದು, ಹೌದಾ? ಹನ್ನೆರಡು ಗಂಟೆ ನಂಗೆ ಏನಾದರೂ ಮೂರು ಗಂಟೆ ನಂತರ.
Smile ಇರಲಿ, ಸ್ಮೈಲ್ ಸ್ಮೈಲ್
ಸ್ಮೈಲ್ ಸ್ಮೈಲ್. ನೀ ಬರ್ಬೇಡ, ನೀ ಬರ್ದು ಬೇಡ, ನೀ ಬರ್ದು ಬೇಡ.
ಅವ್ರ ಅಪ್ಪ ಅಮ್ಮ
ಒಂದು ಒಂಚೂರು ತಲೆ ಕಾಲು ಮಾಡಿ ನಿತಿನ್, ಭಾಳ ಹೈಟ್ ಇದು ಮಾಡ್ತಾ.
ಹಾಂ, ತಲೆ. ಓಕೆ,
ಹ್ಞೂ ಎರಡು ಜನ ಒಂದೊಂದು ಗಲ್ಲ ಹೇಳಿರಕಮ್ಮ, ಒಂದು ಪಟ್ಟ ಪಟ್ಟ ಒಟ್ಟೊಟ್ಟಿಗೆ ಮಾಡ್ಬೇಕಿತ್ತು.
ಒಟ್ಟೊಟ್ಟಿಗೆ ಅಲ್ಲೇ ನೋಡ್ಬೇಕು, ಅವನೇ ನೋಡಿ.
ಇಲ್ಲಿ ನೋಡೋಕಾಗ ಅಲ್ಲೇ ನೋಡ್ಬೇಕು, ಅವಂಗೆ ನೋಡ್ಬೇಕು. ಮೇಕಪ್ ಹಾಳಾಗ್ತದೆ.
ನೀವು ನಮ್ಮ ಹತ್ರ ನೋಡಿ.
ಒಂದು ಚೇರ್ ತರೋಕೆ.
ಇಲ್ಲ ಇಲ್ಲ ಇಲ್ಲ. ಹಾಗೇರಿ ಹಾಗೇರಿ ಹಾಗೇರಿ. Yes, ready. One smile, one smile, smile. Yes, ಇಲ್ಲೇ ನೋಡಿ, ಕ್ಯಾಮರಾ ನೋಡಿ, ಫೋಟೋ ಕ್ಯಾಮರಾ.
ಹಾಗೆ ಹಾಗೆ ಹಾಗೆ.
ಪುಟ್ಟಿ ಇಲ್ಲಿ ನೋಡಿ, ಪುಟ್ಟಿ ಇಲ್ಲಿ ನೋಡಿ, ಈ ಕಡೆ ನೋಡಿ. ಹಾಗೇರ ಹಾಗೇರ. ಓಕೆ, ಇಲ್ಲಿ ನೋಡಿ.
ಒಂದು ಹಾರ ಹಾಕ್ತೇನೆ.
ಹಾಗೆ ಇಟ್ಕೊಳ್ಳಿ. ಯಾರ ಯಜಮಾನ್ರು
ಅದು ರಬ್ಬರ್ ರಬ್ಬರ್ ಹಾಕ್ತಾರೆ. ಅಮ್ಮ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಮೇಡಮ್ ಈ ಕಡೆ, ಮೇಡಮ್ ಈ ಕಡೆ.
ಚಂದ್ರಣ್ಣ ತಗೊಳ್ಳಿ ತಗೊಳ್ಳಿ.
ಹಾ, ಹುಡುಗಿರಿ ತಗೊಳ್ಳಿ. ಇಲ್ಲಿ ನೋಡಿ, ಮುಂದೆ ಬನ್ನಿ ಅಮ್ಮ, ಮುಂದೆ ಬನ್ನಿ.
ಹುಡುಗರು ತಗೊಳ್ಳಿ ಚಂದ್ರಣ್ಣ.
ಹಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ತಗೊಳ್ಳಿ. ಹಾಂ ತಗೊಳ್ಳಿ ತಗೊಳ್ಳಿ.
ಆಯ್ತಾಯ್ತು. ಅಲ್ಲ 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 ಅಲ್ಲ. ಓಕೆ,
ಇಲ್ಲ ಬೇಡ ಬೇಡ, ಸರಿ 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 ಅದ.
ಹಾಗೆ ಇಟ್ಕೊಳ್ಳಿ ಸರ್, ಹಾಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಹಾಗೆ ಇಟ್ಕೊಳ್ಳಿ. ಹಾಗೆ ಎರಡು ಕೈ ಇಟ್ಕೊಳ್ಳಿ. ಓಕೆ,
ಇದು ಪ್ರೆಸಿಡೆಂಟ್ ಅಲ್ಲ ಸಂತೋಷ್.
ಇಲ್ಲಿ ಕ್ಯಾಮರಾ ರೆಡಿ.
ಕ್ಯಾಮರಾ ಸ್ಮೈಲ್ ಇರಲ್ಲ, ಅವ್ರ ಸ್ಮೈಲ್
ಓಕೆ, ಮುಗಿ ಬಿಡ ಬಿಡ್ಬೇಕಾಗ್ತದೆ.
ತೆಗಿ ತೆಗಿ ಇರಲಿ.
ಹಾಗೆ ರೀ.
ಬೈ ಬೈ, ಫೋಟೋ ಕ್ಲಿಕ್ ಮಾಡ್ಕೊಡ್ಬೇಕು.
ಹಾಂ.
ಈ ಕಡೆ
ಆ ಕಡೆ ಈ ಕಡೆ.
ಏ ಸಣ್ಣ
ಇದೆಂತ ಅಡಿ? ಯಪ್ಪ, ನಿಮ್ಮೆಲ್ಲ ಒಳ್ಳೆ
ಹಿಡಿಯಾ
ಪುಟ್ಟ ಪುಟ್ಟ ಮನೆ.
ಅವನಿಗೆ ಕೈ ಹಿಡ್ಕ. ಏನು ಗೊತ್ತಾ, ಅವನಿಗೆ ಕೈ ಅಡಿಗಿಲ್ಲಿ.
ಆ
ಬನ್ನಿ ಎಂತ
ಅಲ್ಲಿ ಹೊರಗೆ ಕೊಡಿ,
ಊರೇ
ಫೋಟೋ ತೆಗಿತಾವ.
ಹಾ.
ಸೊ ಇದಾಗಿತ್ತು ಇವತ್ತಿನ ಅರ್ಧ ಮದುವೆ ವಿಡಿಯೋ. ಇಷ್ಟೇ ಹಾಕಿದ್ದಾಳೆ, ಇನ್ನೊಂದು ಸ್ವಲ್ಪ ಹಾಕಿದ್ರೆ ಏನಾಗ್ತಿತ್ತು ಅಂತ ಅಂದ್ಕೋಬೇಡಿ. ತುಂಬ ವಿಡಿಯೋಸ್ ಇದೆ. ನೆಕ್ಸ್ಟ್ ಪಾರ್ಟಲ್ಲಿ ಸ್ವಲ್ಪ ಇನ್ನೂ ಲೆಂತ್ ಆಗುತ್ತೆ ಅನಿಸುತ್ತೆ ವಿಡಿಯೋ. ಸೊ ಕಷ್ಟ ಆಗ್ತದೆ ನನಗೆ ಇಷ್ಟೊಂದು ವಿಡಿಯೋ ಒಟ್ಟಿಗೆ ಎಡಿಟ್ ಮಾಡಲಿಕ್ಕೆ ಮಗುನ ಇಟ್ಕೊಂಡು. ಸೊ ಅದಕ್ಕೋಸ್ಕರ ಅರ್ಧ ಅರ್ಧ ಮಾಡಿದ್ದೀನಿ, ಅರ್ಥ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗೂ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಪಾರ್ಟ್ ಜೊತೆ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.